ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ನಿಮ್ಮೆಲ್ಲರಿಗೂ ತಿಳಿಸ್ತಾ, ಅಧ್ಯಕ್ಷರೇ ಹಾಗೂ ಎಲ್ಲ ಸಾಹಿತ್ಯ ಬಂಧುಗಳೇ, ಇಂದು ಬೆಳಕು ಕತ್ತಲು ಎಂಬ ಬೆರಗು ಎನ್ನುವಂತಹ ಒಂದು ಲಘು ಪ್ರಬಂಧವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವೆ. ಬೆಳಕನ್ನ ಜ್ಞಾನಕ್ಕೆ, ಕತ್ತಲನ್ನ ಅಜ್ಞಾನಕ್ಕೆ ಹೋಲಿಸುತ್ತೇವೆ. ಅಜ್ಞಾನವನ್ನ ಓಡಿಸುವ ದಿವ್ಯ ಶಕ್ತಿ ಜ್ಞಾನಕ್ಕೆ ಮಾತ್ರವೇ ಇರುವುದು. ಹಾಗೆಂದೇ ಜ್ಯೋತಿಯನ್ನು ಬೆಳಗಿಸುವಾಗ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ ಎಂದು ಪ್ರಾರ್ಥಿಸುತ್ತೇವೆ. ಹಗಲಿನ ಹಿಂದೆ ಇರುಳು ಬರುವಂತೆ ಬೆಳಕಿನ ಜೊತೆಗೆ ಕತ್ತಲು ಬಂದರೂ ಹೆಚ್ಚಿನ ಮಹತ್ವ ಬೆಳಕಿಗೆ. ಆದರೆ ಅನುಭವ ಮಂಟಪದ ಶೂನ್ಯ ಪೀಠಾಧ್ಯಕ್ಷರಾಗಿದ್ದಂತಹ ಅಲ್ಲಮ ಪ್ರಭುಗಳು ಬೆಳಕು ಮತ್ತು ಕತ್ತಲು ಎರಡು ಸಮಾನವಾದವು ಎನ್ನುವುದನ್ನ ತಮ್ಮ ವಚನದ ಮೂಲಕ ಹೀಗೆ ತಿಳಿಸಿದ್ದಾರೆ. ಅಪರಿಮಿತದ ಕತ್ತಲೆಯೊಳಗೆ ವಿಪರೀತದ ಬೆಳಕಿನಿಕ್ಕಿದವರಾರು? ಕತ್ತಲೆಯೂ ಅದೇ, ಬೆಳಕೂ ಅದೇ, ಒಂದಕ್ಕೊಂದು ಅಂಜದು. ಇದೇನು ಚೋದ್ಯವೋ? ಆನೆಯು ಸಿಂಹವು ಒಂದಾಗಿ ಉಂಬುವುದ ಕಂಡು ಬೆರಗಾದೆನು ಕಾಣ ಗುಹೇಶ್ವರ. ಕತ್ತಲು ಮತ್ತು ಬೆಳಕು ಪರಸ್ಪರ ಪ್ರತಿಸ್ಪರ್ಧಿಗಳಿದ್ದಂತೆ, ಒಂದೇ ನಾಣ್ಯದ ಎರಡು ಮುಖಗಳಂತೆ ಒಂದರ ಹೊರತು ಇನ್ನೊಂದಕ್ಕೆ ಅಸ್ತಿತ್ವವೇ ಇರದು. ಕತ್ತಲನ್ನ ನುಂಗಿ ಬೆಳಕು ಉದಯಿಸಿದರೆ ಬೆಳಕನ್ನುಂಡು ಕತ್ತಲು ಆವರಿಸುತ್ತವೆ. ಅವೆರಡು ಒಂದನ್ನು ಉಂಡು ಇನ್ನೊಂದು ಅಸ್ತಿತ್ವಕ್ಕೆ ಬರುತ್ತವೆ. ಬೆಳಕಿನ ಜೊತೆಗೆ ಕತ್ತಲಿದೆ ಎಂಬುದಕ್ಕೆ ಸೂಚ್ಯವಾಗಿ ದೀಪದ ಕೆಳಗೆ ಕತ್ತಲು ಎಂಬ ನಾಣ್ಣುಡಿ ಪ್ರಚಲಿತದಲ್ಲಿದೆ. ಆದರೆ ಅದೇಕೋ ಎಲ್ಲರೂ ಬೆಳಕಿಗಾಗಿ ಹಂಬಲಿಸಿ ಕತ್ತಲನ್ನ ನಿರ್ಲಕ್ಷಿಸುವರು. ಬೆಳಕಿನಲ್ಲಿ ನಡೆಯುವಷ್ಟೇ ನೈಸರ್ಗಿಕ ವಿದ್ಯಮಾನಗಳು ನಡೆದರೂ ಕತ್ತಲನ್ನ ಕಡೆಗಣಿಸುವುದು ವಿಪರ್ಯಾಸ. ನವಮಾಸ ತಾಯ ಗರ್ಭದ ಕತ್ತಲ ಲೋಕದಲ್ಲಿ ಭ್ರೂಣವಾಗಿ ರೂಪುಗೊಂಡು ಮನುಷ್ಯ ಜನ್ಮ ತಳೆಯುತ್ತಾನೆ. ಭೂಮಿಗೆ ಪಾದಾರ್ಪಣೆ ಮಾಡಿದ ಕ್ಷಣ ಮೊದಲ ಬಾರಿ ಬೆಳಕಿನ ದರ್ಶನವಾಗುತ್ತದೆ. ಅಲ್ಲಿಂದ ಮುಂದೆ ಪ್ರತಿದಿನವೂ ಬೆಳಕಿನ ಕುರಿತೇ ಧ್ಯಾನ ಮಾಡುತ್ತಾನೆ. ಬೆಳಕು ಜೀವನದ ದಾರಿ ತೋರುವ ಗುರುವಾಗಿ ಬಿಡುತ್ತದೆ. ಬೆಳಕಿಗೆ ಅದೆಷ್ಟು ಹೊಂದಿಕೊಂಡು ಬಿಡುವನೆಂದರೆ ಕತ್ತಲಿನಲ್ಲಿ ಇರುವುದು, ಕತ್ತಲನ್ನ ಸಹಿಸಿಕೊಳ್ಳುವುದು ಅಪರಾಧ ಎಂಬಂತೆ ಭಾವಿಸುತ್ತಾನೆ. ಮನುಷ್ಯ ಎಚ್ಚರವಾಗಿರುವಾಗಲೆಲ್ಲ ತನ್ನ ಸುತ್ತ ಸದಾ ಬೆಳಕು ಇರುವಂತೆ ನೋಡಿಕೊಳ್ಳುತ್ತಾ ಕತ್ತಲಿನಿಂದ ದೂರ ಸರಿಯುತ್ತಾನೆ.
ಬೆಳಕು ಅಭಿವೃದ್ಧಿಯ, ವೈಭೋಗದ, ಸುಖದ ಸಂಕೇತವಾಗಿದೆ ಎನ್ನಿಸುತ್ತದೆ. ಅದೇ ಕತ್ತಲೆಯು ವಿನಾಶದ, ಭೀತಿಯ, ಅರಾಜಕತೆಯ ಸಂಕೇತ ಎಂದು ಭಾವಿಸಿಬಿಡುತ್ತಾನೆ. ಆದರೆ ಬೆಳಕು ಕತ್ತಲೆಗಳ ಪಾತ್ರವನ್ನ ಅವಲೋಕಿಸಿದರೆ ಅವೆರಡು ಒಂದೇ. ಬೆಳಕು ನಮ್ಮ ಬಾಹ್ಯ ಜಗತ್ತಿನ ಪರಿಚಯವನ್ನ ಮಾಡಿಸುತ್ತದೆ. ವಸ್ತುಗಳ ಮೇಲೆ ಬಿದ್ದ ಬೆಳಕು ಪ್ರತಿಫಲಿಸಿ ನಮ್ಮ ಕಣ್ಣನ್ನ ಪ್ರವೇಶಿಸಿ ಮೆದುಳು ಅವುಗಳನ್ನ ಗ್ರಹಿಸಿದಾಗ ನಮಗೆ ಆ ವಸ್ತುಗಳನ್ನ ಗುರುತಿಸಲು ಸಾಧ್ಯವಾಗುತ್ತದೆ. ವಸ್ತುಗಳ ಭೌತ ರೂಪ, ಬಣ್ಣ, ಆಕಾರವನ್ನ ಗುರುತಿಸಲು ಸಾಧ್ಯವಾಗುತ್ತದೆ. ಮುಂದುವರೆದು ವಸ್ತುಗಳ ಗುಣ, ರೂಪವನ್ನು ವೃದ್ಧಿಸುವ ಯತ್ನ ನಿರಂತರವಾಗಿರುವುದು ಈ ಬೆಳಕಿನಿಂದಲೇ. ಆದರೆ ಬೆಳಕಿನಿಂದಾಗಿ ಸೌಂದರ್ಯದ ಶೋಧನೆ ಹೆಚ್ಚಾಗಿದೆ ಎನ್ನಬಹುದು. ಇನ್ನು ಕತ್ತಲಿನ ಪಾತ್ರವನ್ನ ಅವಲೋಕಿಸಿದರೆ ಸೃಷ್ಟಿಯ ವೈಚಿತ್ರಗಳೆಲ್ಲವೂ ವಿಸ್ಮಯಗಳೆಲ್ಲವೂ ರಹಸ್ಯವಾಗಿಡುವುದು ಕತ್ತಲು. ಗಿಡವೊಂದು ಚಿಗುರೊಡೆಯುವುದು, ಮೊಗ್ಗು ಹೂವಾಗಿ ಅರಳುವುದು, ಹೂವು ಕಾಯಾಗಿ ಹಣ್ಣಾಗುವುದು, ಹಕ್ಕಿ ಪಕ್ಷಿಗಳು ಮೊಟ್ಟೆ ಇಟ್ಟು ಮರಿಯಾಗುವುದು, ಹೀಗೆ ಸೃಷ್ಟಿಯ ಬಹಳಷ್ಟು ರಹಸ್ಯ ಕ್ರಿಯೆಗಳು ನಡೆಯುವುದು ಕತ್ತಲಲ್ಲೇ. ಕತ್ತಲಿಗೆ ಹೆದರಿ ಕಣ್ಮುಚ್ಚಿ ಕುಳಿತರೆ ಕತ್ತಲಿನಲ್ಲಿ ಅಡಗಿರುವ ಸೌಂದರ್ಯ ಕಾಣಿಸುವುದಿಲ್ಲ. ಅದೇ ಕತ್ತಲಿನಲ್ಲಿ ಬಾನಿನೆಡೆಗೆ ತಲೆ ಎತ್ತಿ ನೋಡಿದರೆ ಆಗಸದಲ್ಲಿ ಶುಭ್ರ ಆಕಾಶದ ತುಂಬ ಹೊಳೆಯುವ ನಕ್ಷತ್ರಗಳು, ಗ್ರಹಗಳ ಚಲನೆಯನ್ನ ಕಣ್ತುಂಬಿಕೊಳ್ಳಬಹುದು. ಕತ್ತಲು ಮನಸ್ಸು ದೇಹಕ್ಕೆ ವಿಶ್ರಾಂತ ಭಾವವನ್ನ ನೀಡಿ ಶಾಂತ ಭಾವವನ್ನ ಮೂಡಿಸುತ್ತದೆ. ಕತ್ತಲು ಜನರನ್ನ ಒಗ್ಗೂಡಿಸುವ ಶಕ್ತಿ. ಕತ್ತಲು ಬೆಳಕಿನಂತೆ ವರ್ಣ ತಾರತಮ್ಯ ಮಾಡದ ಸಮಾನ ಭಾವ ತೋರುತ್ತದೆ. ಬೆಳಕಿನಿಂದಾಚೆ ಎಲ್ಲವೂ ಕತ್ತಲು. ಎಷ್ಟೇ ಬೆಳಕಿನಲ್ಲಿ ಇದ್ದರೂ ಕಣ್ಣು ಮುಚ್ಚಿ ಕುಳಿತರೆ ಕಗ್ಗತ್ತಲೆಯೇ. ಆ ರೀತಿ ಕಣ್ಣು ಮುಚ್ಚಿ ಧ್ಯಾನ ಯೋಗಾಸಕ್ತರಾಗಿ ಮನಸ್ಸಿನ ನಿಯಂತ್ರಣವನ್ನ ಸಾಧಿಸಲು ಸಾಧ್ಯವಾಗುತ್ತದೆ. ಧ್ಯಾನಾಸಕ್ತರಾಗಿ ಸುಪ್ತ ಚೇತನವನ್ನ ಪ್ರಾರ್ಥಿಸಿದಾಗ ಅಗೋಚರ ಜ್ಞಾನದ ಬೆಳಕನ್ನ ಕಾಣಲು ಸಾಧ್ಯವಾಗುತ್ತದೆ. ಜ್ಞಾನ ಅಜ್ಞಾನಗಳು ಬೆಳಕು ಕತ್ತಲಿನಂತೆಯೇ. ಅಜ್ಞಾನಿಯಾಗಿದ್ದವ ಅಕ್ಷರ ಅನುಭವಗಳ ನೆರವಿನಿಂದ ಜ್ಞಾನಿಯಾಗುತ್ತಾನೆ. ಜ್ಞಾನಿಯಾದನೆಂಬ ಅಹಮ್ಮಿಕೆಗೆ ಒಳಗಾದರೆ ಅವನಿಗೇ ತಿಳಿಯದಂತೆ ಮತ್ತೆ ಅಜ್ಞಾನಿಯಾಗುತ್ತಾನೆ. ಜ್ಞಾನವನ್ನ ಹಂಚಿದಷ್ಟು, ಸಮಾಜದೊಡನೆ ಮಿಳಿತವಾದಷ್ಟು ಜ್ಞಾನ ಹದಗೊಳ್ಳುತ್ತದೆ. ಗೊನೆ ಇಟ್ಟ ಬಾಳೆ ಬಾಗುವಂತೆ ಜ್ಞಾನ ಹೆಚ್ಚಿದಷ್ಟು ವಿನಯ, ವ್ಯಕ್ತಿತ್ವ ಬೆಳಕಿನಂತೆ ಪ್ರಖರವಾಗುತ್ತದೆ. ಹೀಗೆ ಬೆಳಕು ಕತ್ತಲು ಎರಡು ಮನುಷ್ಯನ ಜೀವದಲ್ಲಿ ಪ್ರಭಾವವನ್ನ ಬೀರುತ್ತವೆ. ಬೆಳಕಿನಿಂದ ಕತ್ತಲು, ಕತ್ತಲಿನಿಂದಾಗಿ ಬೆಳಕು ಗೋಚರಿಸುವುದು ನಿಜಕ್ಕೂ ಬೆರಗು. ದೀಪದ ಕೆಳಗೆ ಕತ್ತಲು ಎನ್ನುವಂತೆ ಸುಖ ದುಃಖ ಎರಡು ಒಂದರ ಹಿಂದೆ ಒಂದು ಎಂದು ಪರಿಗಣಿಸಿ ಎರಡನ್ನು ಸಮಾನವಾಗಿ ಸ್ವೀಕರಿಸಿ ಮುನ್ನಡೆಯುವುದೇ ಬದುಕಿನ ತಿರುಳು ಅಲ್ವೇ?
ಇಲ್ಲಿಗೆ ನನ್ನ ಪ್ರಸ್ತುತಿಯನ್ನ ಮುಕ್ತಾಯಗೊಳಿಸಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ. ಧನ್ಯವಾದಗಳು.
ಧನ್ಯವಾದ ಕಮಲಾಕ್ಷಿ.